ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ನೋಂದಣಿ ಇಲಾಖೆಯ ಅಧಿಕಾರಿಯಾದ ಕುಮಾರ ದಾಮಣ್ಣವರ್ ಈತನ ಮನೆಗೆ ಸಂತೆಗೆ ರೊಕ್ಕ ಇಲ್ಲ ಅಂತ ಜನರನ್ನ ಲೂಟಿ ಮಾಡಲು ನಿಂತಿದ್ದಾನೆ ಎಂಬ ಗಂಭೀರ ಆರೋಪಗಳು ಕೇಳಿಬಂದಿವೆ. ಅಥಣಿ ತಾಲೂಕಿನ ಸರ್ವೆ ನಂಬರ್ 452/13 ಒಟ್ಟು 5 ಎಕರೆ 4 ಗುಂಟೆ ಜಮೀನಿದ್ದು, ಕರ್ನಾಟಕ ರಾಜ್ಯ ಸರ್ಕಾರವು ನೋಂದಣಿ ಇಲಾಖೆಯ ಸುತ್ತೋಲೆಯಲ್ಲಿ ಹೊರಡಿಸಿರುವ ಸೂಚನೆಯಲ್ಲಿ ಯಾವುದೇ ಜಮೀನು, ಕಟ್ಟಡ ಮತ್ತು ಇತರೆ ನೋಂದಣಿ ಕೆಲಸಗಳನ್ನು ಯಾವುದೇ ತಾಲೂಕಿನ ನೋಂದಣಿ ಕಚೇರಿಯಲ್ಲಿ ಮಾಡಿಸಿಕೊಳ್ಳಬಹುದು ಎಂದು ಸಾರ್ವಜನಿಕರ ಹಿತಾಸಕ್ತಿಯಿಂದ ಅವಕಾಶ ಕಲ್ಪಿಸಿದ್ದು, ಸರ್ಕಾರದ ಈ ನಿಯಮವನ್ನೇ ದುರುಪಯೋಗ ಪಡಿಸಿಕೊಂಡ ಚಿಕ್ಕೋಡಿ ನೋಂದಣಿ ಇಲಾಖೆ ಅಧಿಕಾರಿ ಕುಮಾರ್ ದಾಮಣ್ಣವರ್ ಜಮೀನು ಮಾರುವವರು ಹಾಗೂ ಖರೀದಿಸುವವರ ಪರಿಶೀಲನೆ ಮಾಡದೆ ತನ್ನ ಸ್ಟಾಂಪ್ ಡ್ಯೂಟಿ ತುಂಬಿ ಹೆಚ್ಚುವರಿ ಹಣ ನೀಡಿದ್ದಾರೆ ಎನ್ನುವ ಕಾರಣಕ್ಕೆ ದುಡ್ಡಿನ ಆಸೆಗೆ ಬಿದ್ದು ಜಮೀನಿನ ಖರೀದಿಯ ನೋಂದಣಿ ಮಾಡಿರ್ತಾರೆ. ಆದರೆ RTC ಉತಾರೆಯಲ್ಲಿ ಇರುವ ಮೂಲ ಮಾಲೀಕರ ಉಪಸ್ಥಿತಿ ಇಲ್ಲದ ಯಾವುದೇ ಅಧಿಕೃತ ದಾಖಲೆಗಳನ್ನು ಪರಿಶೀಲನೆ ಮಾಡದೆ ಯಾರನ್ನೋ ಕರೆಸಿ ಮಾಡಿದ ಖರೀದಿ ಪತ್ರದ ನೋಂದಣಿ ಮಾಡುವ ಮೂಲಕ ಸದ್ಯ ರೈತನಿಗೆ ಅನ್ಯಾಯವನ್ನು ಮಾಡಿದ್ದು, ಇದನ್ನು ನೋಡಿದ ಮೇಲೆ ಮೂಲ ಮಾಲೀಕ ಮಹೇಶ್ ಮಲ್ಲಪ್ಪ ಬಾಗೆನ್ನವರು ತನ್ನ ಗಮನಕ್ಕೆ ತರದೆ 5 ಎಕರೆ ಜಮೀನು ಪೋಡಿ ಮಾಡಿಸಿ 11 ಈ ಮೂಲಕ ಈ ಅರ್ಜಿಯನ್ನು ಸಲ್ಲಿಸಿ ತನ್ನ ಗಮನಕ್ಕೆ ತರದೆ ತನ್ನ ನಕಲಿ ಸಹಿ ಮಾಡುವ ಮೂಲಕ ಮಾರಾಟ ಮಾಡಲಾಗಿದ್ದು, ಆರೋಪಿಗಳಾದ ಅಣ್ಣ ನಂದ್ಯಪ್ಪ ಮಲ್ಲಪ್ಪ ಬಾಗೆನ್ನವರ್ ಹಾಗೂ ಸಬ್ ರಿಜಿಸ್ಟರ್ ಕಚೇರಿ ಅಧಿಕಾರಿ ಕುಮಾರ್ ದಾಮಣ್ಣವರ್ ಸೇರಿದಂತೆ ಒಟ್ಟು 8 ಜನರ ವಿರುದ್ಧ ದೂರು ದಾಖಲಿಸುವ ಮೂಲಕ ನ್ಯಾಯಕ್ಕಾಗಿ ಮೊರೆ ಇಡ್ತಾ ಇದ್ದು, ಚಿಕ್ಕೋಡಿ ಪೊಲೀಸ್ ಠಾಣೆಯಲ್ಲಿ IPC section 1860ರ ಅಡಿಯಲ್ಲಿ ಸೆಕ್ಷನ್ 149, 419, 420, 465, 468 ಮತ್ತು 471 ಇವುಗಳ ಅಡಿಯಲ್ಲಿ ದೂರು ದಾಖಲಿಸಿರ್ತಾರೆ. ಆದರೆ ರೈತನ ಜಮೀನು ಮಾರಾಟದ ನೋಂದಣಿ ವೇಳೆ ನಿರ್ಲಕ್ಷ್ಯ ತೋರಿದ ಪೊಲೀಸ್ ಅಧಿಕಾರಿಗಳು ಇದುವರೆಗೂ ಯಾವುದೇ ಕ್ರಮ ಜರುಗಿಸಿಲ್ಲ ಮತ್ತು ಆರೋಪಿಗಳ ವಿಚಾರಣೆಯನ್ನು ಕೂಡ ಮಾಡುತ್ತಿಲ್ಲ ಎಂಬ ಗಂಭೀರ ಆರೋಪಗಳು ಕೇಳಿಬಂದಿವೆ.